ಅಂದ್ರ ಪ್ರತಿಯೊಂದು ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರ ಒಂದು ವ್ಯಾಪಾರಿಗಳಾಗಿದ್ದಾರೆ. ಯಾಕೆ ವ್ಯಾಪಾರಿಗಳಾಗಿದ್ದಾರಪ್ಪ ಅಂದ್ರ ಉದ್ದೇಶ ಮೊದಲು ಹೇಳ್ತೀನಿ ಕೇಳ್ರಿ. ಇಲ್ಲಿ ಪ್ರತಿ ವಿದ್ಯಾರ್ಥಿಗಳು ವ್ಯಾಪಾರಿಗಳಾಗ್ಬೇಕಂದ್ರ ಅದ್ರ ಮೊದಲು ಲಾಭ ಏನು, ನಷ್ಟ ಏನು ಮೊದಲು ತಿಳ್ಕೊಬೇಕು. ಅವ್ರ ಮುಂದೆ ಏನೋ ಒಂದ್ ದೊಡ್ಡವರಾದ್ಮೇಲೆ ಏನೋ ಒಂದು ವ್ಯಾಪಾರಿಗಳಾಗ್ಬಹುದು ಅಥವಾ ಯಾವ್ದೊಂದು ಬಿಸ್ನೆಸ್ ಮ್ಯಾನ್ ಆಗ್ಬಹುದು. ಏನೋ ಒಂದು ವೃತ್ತಿಯಲ್ಲಿ ಕೈಗೊಳ್ತಾರ. ವೃತ್ತಿಯನ್ನ ಕೈಗೊಳ್ಬೇಕಾದ್ರ ಅವ್ರ ಒಂದು ಗಣಿತದ ಒಂದು ಚಟುವಟಿಕೆ ಆಗಿರ್ಬಹುದು, ಒಂದು ವಾಣಿಜ್ಯದ ಕುರಿತು ಆಗಿರ್ಬಹುದು. ಏನಪ್ಪಾ ಅಂದ್ರೆ ಪ್ರತಿ ಮಗು ಯಾವ ತರ ಭಾಗವಹಿಸ್ಬೇಕು, ಅವರ ಪ್ರತಿಭೆಯನ್ನು ಯಾವ ರೀತಿ ತೋರಿಸ್ಬೇಕು ಅನ್ನೋದ್ರ ಒಂದು ಮುಖ್ಯ ಉದ್ದೇಶ. ಯಾಕಪ್ಪ ಅಂದ್ರ ಅವ್ರ ಉಳಿತಾಯ ಯಾವ ರೀತಿ ಆಗಿರ್ಬೋದು. ಈಗ ಪ್ರತಿಯೊಬ್ರು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ, ವ್ಯಾಪಾರಿಗಳಾಗಿದ್ದಾರೆ. ಏನಪ್ಪಾ ಅಂದ್ರೆ ವ್ಯಾಪಾರಿಗಳಾಗಿ ಏನ್ ಕೊಂಡ್ಕೊಂಡ್ರಪ್ಪ ಅಂದ್ರ ಅದ್ರಲ್ಲಿ ಉಳಿತಾಯ ಯಾವ ರೀತಿ ಮಾಡ್ಬೇಕು ಹಣವನ್ನ, ಅದೇ ರೀತಿ ನಾವು ಯಾವ ರೀತಿ ಲಾಭವನ್ನ ಕಾಣ್ತೇವೆ, ಅದೇ ರೀತಿ ನಾವು ಎಷ್ಟು ನಷ್ಟವನ್ನ ಕಾಣ್ತೇವೆ ಅಂತ ತಿಳ್ಕೊಂಡಿರ್ತಾರ ಉದ್ದೇಶ. ಗಣಿತದಲ್ಲಿ ಅಂದಾಜು ಮಾಡೋದಿರ್ತೈತ್ರಿ, ಲಾಭ ಮಾಡೋದಿರ್ತೈತ್ರಿ, ನಷ್ಟ ಒಂದು ಕೊಂಡ್ಕೊಳ್ಳೋದಿರ್ತೈತ್ರಿ. ಚಟುವಟಿಕೆನ ಅದೇ ವ್ಯಾಪಾರಿಗಳಾಗಿ ಆ ಒಂದು ಚಟುವಟಿಕೆನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಸಿರಿಧಾನ್ಯಗಳ ಒಂದು ಆಕೃತಿಗಳನ್ನ ತೆಗೆದಿದ್ದಾರೆ. ಯಾಕಪ್ಪ ಸಿರಿಧಾನ್ಯಗಳನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರು, ರಂಗೋಲಿ ಯಾಕೆ ಹಾಕ್ಲಿಲ್ಪ ಅಂದ್ರೆ ಇದನ್ನು ಅದನ್ನ ಕೇಳಿ ವಿಜ್ಞಾನದಲ್ಲಿ ಕೆಲವು ಆಕೃತಿಗಳು ಬರ್ತಾವ. ಸಿರಿಧಾನ್ಯಗಳನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರ ಅಂದ್ರೆ ವಿದ್ಯಾರ್ಥಿಗಳು ಕೇವಲ ವಿದ್ಯಾರ್ಥಿಗಳೇ ತೆಗೆದಿದ್ದಾರೆ ಆ ಚಿತ್ರಗಳನ್ನ. ಅವರವರ ಪ್ರತಿಭೆ, ಅವರವರ ಒಂದು ಸಾಮರ್ಥ್ಯವನ್ನ ಅಲ್ಲಿ ತೋರಿಸಿದಾರ. ಏನಪ್ಪಾ ಅಂದ್ರೆ ಒಂದು ಮುಖ್ಯ ಉದ್ದೇಶ ಅವರ ಒಂದು ಯಾವ ರೀತಿ ಆಹಾರವನ್ನ ಸೇವನೆ ಮಾಡ್ಬೇಕು, ಯಾವ ರೀತಿ ಒಂದು ಕಾಳುಗಳನ್ನ ಆ ಒಂದು ಆಕೃತಿಯಲ್ಲಿ ಹಾಕಬೇಕು. ಫಾರ್ ಎಕ್ಸಾಂಪಲ್ ಈಗ ಒಂದು ವಿಟಮಿನ್ ಎ ಅನ್ನ ಗುರ್ತ ಮಾಡ್ತಾರೆ. ಅಲ್ಲಿ ವಿಟಮಿನ್ ಎ ಬರ್ಬೇಕಾದ್ರೆ ಎಲ್ಲಾರು ವಿಟಮಿನ್ ಎ ಆಹಾರ ಸೇವನೆ ಮಾಡ್ತೀರನ? ಪ್ರತಿ ವಿದ್ಯಾರ್ಥಿ ಹಾಗೂ ಪೇರೆಂಟ್ಸ್ ಎಲ್ಲಾ ವಿಟಮಿನ್ಸ್ ಜೀವಸತ್ವಗಳು ಉಳ್ಳಂತಹ ಆಹಾರವನ್ನ ಸೇವನೆ ಮಾಡ್ತೀರನ ಎಲ್ಲರೂ? ಇತ್ತೀಚಿನ ದಿನಮಾನಗಳಲ್ಲಿ ಏನಾಗೈತಪ್ಪ ಅಂದ್ರೆ ಯಾವುದೇ ರೀತಿ ವಿಟಮಿನ್ಸ್ ಇಲ್ಲ, ಪ್ರೋಟೀನ್ಸ್ ಇಲ್ಲ, ಯಾವುದೇ ರೀತಿ ಕಾರ್ಬೋಹೈಡ್ರೇಟ್ಸ್ ಆಹಾರದಲ್ಲಿ ಇರುವುದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಹುಡುಗರನ್ನ ನೋಡ್ರಿ, ನಾಷ್ಟಾಕ್ ತಗೊಂಡ್ ಬಾ ಅಂದ್ರೆ ಮ್ಯಾಗಿ ತರ್ತಾರ್ರಿ. ಮ್ಯಾಗಿ ಒಳಗ್ ಯಾವ ಜೀವಸತ್ವ ಐತ್ರಿ? ಯಾವ್ದು ಇಲ್ಲ. ಫಾಸ್ಟ್ ಫುಡ್ ತರ್ತಾರೆ ಎಲ್ಲಾರು. ಫಾಸ್ಟ್ ಫುಡ್ ಅಂದ್ರೆ ಏನ್ರಿ? ಫಾಸ್ಟ್ ಫುಡ್ ತಿಂದ್ರೆ ನಾವ್ ಫಾಸ್ಟ್ ಆಗಿ ಹೋಗ್ತೇವ್ರಿ ಮ್ಯಾಗ್ರಿ, ನಾವ್ ಯಾರು ಕೂಡ ಇರಂಗಿಲ್ರಿ. ಫಾಸ್ಟ್ ಫುಡ್ ತಿಂದ್ರೆ ಏನಾಗ್ತೇವ್ರಿ? ನಾವ್ ಫಾಸ್ಟ್ ಆಗಿ ಹೋಗ್ತೇವ್ರಿ ಮ್ಯಾಲ್ರಿ, ಸ್ವರ್ಗಕ್ಕನ ಏನ್ ನರಕಕ್ಕೆ ಹೋಗ್ತೇವ್ ಗೊತ್ತಿಲ್ಲ, ಫಾಸ್ಟ್ ಆಗಿ ಹೋಗ್ತಾರೆ. ಅದಕ್ಕ ಈ ಒಂದು ಹಳ್ಳಿ ಹಬ್ಬದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಒಂದು ಹಳೆ ಒಂದು ಸಂಸ್ಕೃತಿ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಉಳ್ಸ್ಕೊಂಡ್ ಹೋಗ್ಬೇಕಾಗೈತೆ. ಅದೇ ರೀತಿ ಆಹಾರವನ್ನ ಮೊದಲ ಸಿಟಿ ಜನ ಏನ್ ಮಾಡ್ತಾರಪ್ಪ ಅಂದ್ರೆ junk food. What is the junk food? Junk food ಅಂದ್ರೆ ಏನ್ರಿ? ನಾವೊಂದು ಏನೋ ಗೋಬಿ ಮಂಚೂರಿ ಆಗಿರ್ಬೋದು, ನಾವ್ ತಿನ್ಬೇಡಂತ ಹೇಳತ್ತಿಲ್ಲ, ತಿನ್ರಿ, ಆದ್ರೂ ಆದಷ್ಟು ಕಡಿಮೆ ಮಾಡ್ಕೊತ ಬರ್ಬೇಕ್ರಿ ಪ್ರತಿ ವಿದ್ಯಾರ್ಥಿನೂ. ಅದರಿಂದ ಏನು ನಮ್ಗಿಲ್ಲ ರೀ, ಹೊಟ್ಟೆ ತುಂಬತೈತೆ ಅಷ್ಟೇ ರೀ, ನಾಲ್ಗೆ ರುಚಿ ಹತ್ತೈತ್ ಮಾತ್ರ ರೀ. ಅದರಿಂದ ಯಾವುದೇ ನಿಮಗ ಏನು ಕೂಡ ಲಾಭ ಇಲ್ಲ. ಆರೋಗ್ಯ ಏನಾಗೈತ್ರಿ? ಹದಗೆಡಾಯ್ತ್ರಿ. ಆರೋಗ್ಯ ಏನಾಗೈತ್ರಿ? ಎಲ್ಲಾರ್ದುನು ಹೊಂಟೈತ್ರಿ. ಆರೋಗ್ಯ ಯಾರ ಎಲ್ಲಾರು ಪ್ರತಿಯೊಬ್ರು ಎಲ್ಲಾರು ಆರೋಗ್ಯವಾಗಿದಾರೆ, ನಾವ್ ಒಂದು ಪ್ರಾಬ್ಲಮ್ ಇಲ್ಲ ಅನ್ನಾರ ನೋಡಿ ಯಾರದೇನೇನ್ರಿ?
ನಮ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ರಿ, ನಾವೆಲ್ಲರೂ ಆರೋಗ್ಯದವನ್ನ. ಒಬ್ರ ಬೇಕಾಗೈತ್ರಿ. ಪ್ರತಿ ಸಣ್ಣ ಮಕ್ಕಳದಿಂದ ಹಿಡಿದು ದೊಡ್ಡ ಮಕ್ಕಳ ಹಿರಿಯರವರೆಗೂ ಕೂಡ ಪ್ರತಿಯರ ಮನುಷ್ಯನಲ್ಲಿ ದೇಹದ ಒಂದು ಏನ್ರಿ ಆರೋಗ್ಯ ಏನಾಗೈತ್ರಿ ಕೇಳೈತಿ. ಕಾರಣ ಏನಪ್ಪಾ ಅಂದ್ರ ಆಹಾರ. ಆಹಾರ ನಾವ್ ಹೆಂಗ್ ಸೇವನೆ ಮಾಡ್ಬೇಕಂದ್ರ ನಮಗ ಅರಿವು ಇರ್ಬೇಕ. ಆ ತಂದೆ ತಾಯಿಗಳಿಗೂ ಕೂಡ ತಮ್ಮ ಮಕ್ಕಳಿಗೆ ಯಾವ ರೀತಿಯ ಆಹಾರವನ್ನ ನೀಡ್ಬೇಕು, ಯಾವದ ಒಂದು ಕೊಡಿಸ್ಕೊಡ್ಬೇಕು ಅನ್ನೋದು ನಿಮಗೂ ಕೂಡ ಏನಪ್ಪಾ ಅಂದ್ರ ತಿಳುವಳಿಕೆ ಇರ್ಬೇಕ. ತಿಳುವಳಿಕೆ ತಂದ್ ಹಂಗಲ್ಲ, ಅದು ಏನಪ್ಪಾ ಅಂದ್ರ ಫಾರ್ ಎಕ್ಸಾಂಪಲ್ ನಾವೀಗ ಏನ ಮಾಡ್ಬೇಕು ಅಂದ್ರೆ ಚಾಕ್ಲೇಟ್ ತಗೋರಿ, ಕುರ್ಕುರೆ ತಗೋರಿ, ನಾವ ಕೊಟ್ಬಿಡ್ತೇವ್ರ ಅಕ್ಕಾರ. ಅದನ್ನ ದಯವಿಟ್ಟು ಒಂದ್ ಸ್ವಲ್ಪ ಕಡಿಮೆ ಮಾಡ್ರಿ. ಯಾಕಂದ್ರ ಒಂದು ಕುರ್ಕುರೆ ಆಗಿರ್ಬೋದು, ಏನೋ ಆಗಿರ್ಬೋದು, ಎಣ್ಣೆ ಅಂಶ ಇರ್ತೈತೆ, ತಿನ್ಬಾರ್ದಂತಲ್ಲ, ಕಡಿಮೆ ಮಾಡ್ರಿ. ಯಾಕಂದ್ರ ಒಂದ್ ಏನೋ ಒಂದ್ ತಗೊಂಡಿರ್ತಾರ, ಅದ್ರಿಂದ ಏನಪ್ಪಾ ಅಂದ್ರ ಅನಾಹುತಗಳಾಕ. ಈಗ ನೋಡ್ರಿ, everything is start from the stomach. ಯಾವುದೇ ಒಂದ್ ಸಮಸ್ಯೆ ಏನಪ್ಪಾ ಅಂದ್ರೆ ನಮ್ಮ ಒಂದು ಸ್ಟಮಕ್ ದಿಂದ ಚಾಲು ಆಗ್ತೈತಿ. ಹೊಟ್ಟೆ ನೋವುದಿಂದ ಪ್ರತಿ ಹುಡುಗರು ಹೊಟ್ಟೆ ನೋಸಾಯ್ತ್ರಿ, ತಲೆ ನೋಸಾಯ್ತ್ರಿ, ಕೈಕಾಲು ನೋಸಾಯ್ತ್ರಿ ಬರ್ತಾವ. ಯಾಕ ಆ ಸಮಸ್ಯೆಗಳು ಕಾಡ್ತಾವಪ್ಪ ಅಂದ್ರ ಮೇನ್ ರೀಸನ್ ಹೆಲ್ತ್ ರೀ. ಏನಪ್ಪಾ ಅಂದ್ರೆ ನಾವು ತಿನ್ನುವಂತ ಆಹಾರ ಡಿಫ್ರೆನ್ಸಸ್. ನಾವ್ ಏನಪ್ಪಾ ಅಂದ್ರೆ ತಿನ್ನುವಂತ ಆಹಾರ ಏನ್ ಮಾಡ್ತಾರೆ ಕೆಲವ್ರ, ಏನ ರೈಸ್ ತಿಂದ್ರ ಮೊಟ್ಟೆ ಹಾಕ್ತೇನಪ್ಪ ಅಂತಾರೆ ಕೆಲವ್ರ. No, that is the wrong thing. ಅದೇನಪ್ಪಾ ಅಂದ್ರೆ ನಿಮ್ದೊಂದು ತಪ್ಪು ಕಲ್ಪನೆ. ರೈಸ್ ತಿಂದ್ರ ದಪ್ಪ ಆಗ್ತೇನೆ, ಎಣ್ಣೆ ಅಂಶ ತಿಂದ್ರ ದಪ್ಪ ಆಗ್ತೇನೆ, ಹಂಗಲ್ರಿ ಅದು. ಕಾರ್ಬೋಹೈಡ್ರೇಟ್ಸ್, ವಿಟಾಮಿನ್ಸ್, ಪ್ರೋಟೀನ್ ನಮ್ ಸಮನಾಗಿ ಸೇವನೆ ಮಾಡ್ಬೇಕು. ನಾವ್ ಏನ ತಿಂದ್ರು ನಾವ್ ಸಮನಾಗಿ ಸೇವನೆ ತಿನ್ನಾಕತ್ರ ಏನ್ರಿ ನಮ್ಮ ದೇಹ ಸಮತೋಲನ ಉಳಿತೈತ್ರಿ. ಸಮತೋಲನ ಉಳಿದ್ರೆ ಏನಾಗ್ತೈತ್ರಿ, ನಮ್ಮ ಆರೋಗ್ಯನೂ ಕೂಡ ಸರಿಯಾಗಿರ್ತೈತಿ. ಯಾವುದೇ ರೀತಿಯ ಅನಾರೋಗ್ಯ ತಪ್ಪಂಗಿಲ್ರಿ, ಅನಾರೋಗ್ಯ ಕೂಡ ಆಗಂಗಿಲ್ಲ. ನಾವ್ ಅಲ್ಲೆಲ್ಲ ಕೂಡ ಹೆಲ್ದಿ ಇರ್ತೇವ್ರಿ. ಅದೇ ರೀತಿ ಮಕ್ಕಳಿಗೂ ಕೂಡ ಬೆಳಗ್ಗೆ ಆಗಿರ್ಬೋದು ಮಾರ್ನಿಂಗ್ ಮಿಲ್ಕ್ ಕುಡಿದು ಬರೀ ಹಾಲ ಸೇವನೆ ಮಾಡಕ. ಅದೇ ರೀತಿ ಒಂದು ಮೊಳಕೆಯುಳ್ಳಂತಹ ಕಾಳುಗಳನ್ನ ಕುಡಿದು ಬರೀ ತಿನ್ನಾಕ ಅವ್ರಿಗೆ. ಏನಪ್ಪಾ ಅಂದ್ರ ಜಾಸ್ತಿ ಅವ್ರಿಗೆ ಮ್ಯಾಗಿ ಕೊಡ್ನಿ, ಏನೋ ಒಂದ್ ದೋಸೆ, ಒಣ ದೋಸೆ ಕೊಡ್ನಿ, ಇಂಥದ್ ಮಾಡ್ಬೇಡ್ರಿ ದಯವಿಟ್ಟು ಪಾಲಕರು. ಏನಪ್ಪಾ ಅಂದ್ರ ಕೊಡ್ರಿ, ಯಾವಾಗ ತಿಂಗಳದಾಗ ಒಮ್ಮೆ ಕೊಡ್ರಿ ಅವ್ರಿಗೆ. ಜಾಸ್ತಿ ಮ್ಯಾಗಿ 5 ನಿಮಿಷ ಕೆಲಸ ಆತೈತೆ ಅನ್ಸೈತಿ ನಿಮ್ಗರ, ಆದ್ರ ಅವ್ರಿಗೆ 5 ವರ್ಷ ಪ್ರಾಬ್ಲಮ್ ಅನುಭವಿಸ್ತಾರ. ಅದನ್ನ ವಿಚಾರ ಮಾಡ್ರಿ ಎಲ್ಲಾರು. ಅದ್ರ ಯಾವ್ದೇ ರೀತಿ ಯಾವ್ದು ವಿಟಮಿನ್ಸ್ ಇರಂಗಿಲ್ಲ, ಪ್ರೋಟೀನ್. ಡಾಕ್ಟರ್ ತಗ ಹೋಗ್ತೀರಿ ನೀವು, 5-10 ರೂಪಾಯಿ ಕುರ್ಕುರೆ ತರ್ತೀರಿ, 200-300 ರೂಪಾಯಿ ಹಾಸ್ಪಿಟಲ್ ಖರ್ಚು ಮಾಡ್ತೀರಿ. ಯಾಕೆ ಮಾಡ್ತೀರಿ ಅದನ್ನ ಅಂತಾಗ? ಹೌದಲ್ಲ, ಡಾಕ್ಟರ್ ಏನಂತಾರೆ, ಕ್ಯಾಲ್ಸಿಯಂ ಕಡಿಮೆ ಆಗೈತಪ್ಪ ಅಂತಾರೆ. ಕ್ಯಾಲ್ಸಿಯಂ ಯಾಕೆ ಕಡಿಮೆ ಆಗೈತ್ರಿ? ಕ್ಯಾಲ್ಸಿಯಂ ಇರುವಂತ ಫುಡ್ ನೀವು ತಿಂದಿಲ್ಲ ಅನ್ನಂಗ ಅರ್ಥ ಅದ. ಕ್ಯಾಲ್ಸಿಯಂ ಏನ್ ಕೊಡ್ತಾರೆ? ಕೆಮಿಕಲ್ಸ್ ಕೊಡ್ತಾರೆ, ಅಥವಾ ವಿಟಮಿನ್ಸ್ ಪ್ರೋಟೀನ್ಸ್ ಉಳ್ಳಂತಹ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಯಾಕೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ ಮಕ್ಕಳಿಗೆ? ಏನೋ ಒಂದು ಉಣುವಾದ ಒಂದು ಇಂಜೆಕ್ಷನ್ ಟ್ಯಾಬ್ಲೆಟ್ ಇಲ್ಲ, ಯಾರು ಹಂಗ ಕಳ್ಸಾರ ಡಾಕ್ಟರ್ ಹೇಳಿ ನೋಡೋಣ. ಆ ಟ್ಯಾಬ್ಲೆಟ್ ಮೇಲೆ ತಿರ್ಸಿ ನೋಡಿದೇರಿ ನೀವ, ಏನೇನ್ ಕಂಟೆಂಟ್ ಇರ್ತೈತಿ ಆ ಟ್ಯಾಬ್ಲೆಟ್ ಒಳಗ ತಂದ? ಏನು ಇರಂಗಿಲ್ಲ. ಇದರ ಪ್ರೋಟೀನ್ಸ್ ವಿಟಮಿನ್ಸ್ ಇರ್ತೈತ್ರಿ ಮೇನ್. ಪ್ರತಿಯೊಂದು ಆಹಾರವನ್ನ ನಾವು ಸಮವಾಗಿ ಏನಪ್ಪಾ ಅಂದ್ರೆ ಸೇವನೆ ಮಾಡ್ಬೇಕು. ಕೇವಲ ನಾ ಎಣ್ಣೆ ಅಂಶ ಇರ್ತಾನಂದ್ರೆ ಇಲ್ಲ, ಕೇವಲ ನಾನು ಒಂದ್ ಯಾವ್ದೋ ಒಂದ್ ಅಂಶ ತಿಂತಾನಂದ್ರೆ ಇಲ್ಲ, ಎಣ್ಣೆ ಅಂಶನೂ ತಿನ್ಬೇಕು ನಾವು, ಯಾವುದೇ ಸ್ವೀಟು ತಿನ್ಬೇಕು, ಸಮನಾಗಿ ಖಾರನು ತಿನ್ಬೇಕು. ಪ್ರತಿಯನ್ನ ನಾವು ಸಮವಾಗಿ ಸೇವಿಸೋದೇನ್ರಿ ಸಮತೋಲನ ಆಹಾರ ಅಂತ. ಆ ಆಹಾರಕ್ಕೆ ಸಂಬಂಧಪಟ್ಟಂತ ಹಲವಾರು ಆಕೃತಿಗಳನ್ನ ಬಿಡಿಸಿದಾರೆ, ಹೃದಯ ಚಿತ್ರಗಳನ್ನ ಬಿಡಿಸಿದಾರೆ, ಮಕ್ಕಳೇ ಬಿಡಿಸಿದಾರೆ. ಅದೇ ರೀತಿ ನರಕೋಶಗಳನ್ನ ಬಿಡಿಸಿದಾರೆ, ಸಸ್ಯಗಳ ಜೀವಕೋಶವನ್ನ ಬಿಡಿಸಿದಾರ್ರಿ. ನಮ್ಮ ಅದೇ ರೀತಿಯಾಗಿ ಏನಪ್ಪಾ ಅಂದ್ರ ಒಂದು ಗಣಪತಿ ಮೊದಲ ಒಂದು ಎಲ್ಲ ವಿಘ್ನಗಳನ್ನು ನಿವಾರಿಸುವಂತ ಒಂದು ಗಣಪತಿ ಆಕೃತಿಯನ್ನು ಕೂಡ ಸಹ ಮಕ್ಕಳೇ ತೆಗೆದಿದ್ದಾರೆ. ಅದೇ ರೀತಿ ಆಗಿರ್ಬೋದು, ಕರ್ನಾಟಕ ನಕ್ಷೆ ಆಗಿರ್ಬೋದು, ಮಕ್ಕಳ ಒಂದು ಪ್ರತಿಭೆ. ದಯವಿಟ್ಟು ಪಾಲಕರು ಮತ್ತೊಂದು ಏನ್ ಮಾಡ್ತಾರಪ್ಪ ಅಂದ್ರ, ಏ ಮಕ್ಕಳನ್ನ ಡ್ಯಾನ್ಸ್ನಾಗ ಯಾಕೆ ಹಾಕಿದೇರಿ, ಆಟದಾಗ ಯಾಕೆ ಬಿಟ್ಟಿದೇರಿ ಅಂತ ದಯವಿಟ್ಟು ಆ ರೀತಿ ಮಾಡ್ಬೇಡ್ರಿ. ಪ್ರತಿ ಮಗುವಿನ ಪ್ರತಿಭೆ ಒಂದೊಂದ್ರಾಗ ಒಬ್ಬೊಬ್ರದ್ದು ಇರ್ತೈತೆ. ಈಗ ನಮ್ಮ ಮಗು ಒಂದು ಪ್ರತಿಭೆ ಡ್ಯಾನ್ಸ್ದಾಗಿತ್ತಂದ್ರ ಮತ್ತೊಬ್ರ ಮಗುವಿನ ಪ್ರತಿಭೆ ಆಟದಾಗಿರ್ತೈತೆ. ಈ ಮಗು ಪ್ರತಿಭೆ ಒಂದು ರಂಗೋಲಿ ಡ್ರಾಯಿಂಗ್ ದಾಗಿರ್ತೈತೆ. ಯಾಕೆ ನಿಮ್ಮ ಮಗುವನ್ನ ಮುಂದೆ ಹೋಗಾಕ್ ಬಿಡಬಾರ್ದು ನೀವ? ಪ್ರತಿಯೊಬ್ರು ನೀವು ಸಪೋರ್ಟ್ ಕೊಟ್ರೆ ಮುಂದೆ ಎಲ್ಲೋ ಹೋಗ್ತಾರೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಎಲ್ಲರೂ ನೀವು ಧಾರಾವಾಹಿ ಅಥವಾ ಒಂದು ಕಾರ್ಯಕ್ರಮಗಳನ್ನ ನೋಡ್ತಾರೆ. ಸರಿ ಗಮಪ ಎಲ್ಲರೂ ಕಾರ್ಯಕ್ರಮ ನೋಡ್ತಾರಲ್ರಿ? ನೋಡ್ತೇರಿ? ನೋಡ್ತೀರಿ ಇಲ್ರಿ? ಸರಿ ಗಮ ಪ್ರೋಗ್ರಾಮ್ ನೋಡ್ತೇರೋ ಇಲ್ಲೋ? Yes or no? ಜೋರ್ಲೆ S R no? ನೋಡ್ತಾರಲ್ಲ ಪ್ರೋಗ್ರಾಮ್. ಏನಪ್ಪಾ ಪ್ರೋಗ್ರಾಮ್ ಯಾಕೆ ನೋಡ್ತಾರೆ ಹೇಳದಂಗೆ ಕೇಳೋದ್ನು. ಅಲ್ಲಿ ಒಂದು ಏನೋ ಒಂದು ಅಕ್ಷರ ಬರದಂತಹ ಒಂದು ಹನುಮಂತ ಒಬ್ಬ ಹಾಡನ್ನ ಏನ್ ಕುರಿ ಕಾಯುವ ಒಬ್ಬ, ಅವ್ಗೆ ಯಾವುದೇ ರೀತಿ ಅಕ್ಷರ ಜ್ಞಾನ ಇಲ್ಲ, ಏನೂ ಇಲ್ಲ. ಒಬ್ಬ ಅಕ್ಷರ ಜ್ಞಾನ ಇರದೇ ಇರುವಂತಹ ವ್ಯಕ್ತಿ ಏನಪ್ಪಾ ಅಂದ್ರೆ ಸರಿಗಮಪದಲ್ಲಿ ಎಷ್ಟೋ ಹೆಸರು ವಾಸಿ ಮಾಡಿದ. ಯಾಕ? ಅವನೊಂದು ಸಂಗೀತ ಅಲ್ಲಿ ಕಲೆ ಐತ ಅವನಲ್ಲಿ. ಆ ಕಲೆಯನ್ನ ಏನ್ ಮಾಡ್ರಪ್ಪ ಅಂದ್ರೆ ಗುರ್ತ ಮಾಡ್ರಿ ಜೀವಾಹಿನಿ ಅವರು. ಹಂಗ ನಿಮ್ಮ ಮಕ್ಕಳಲ್ಲಿ ಒಂದೊಂದು ಕಲೆ ಇರ್ತಾರೆ. ಕೇವಲ ಅಭ್ಯಾಸನಾಗ ಅಷ್ಟ ಪ್ರತಿಭೆ ಇರಂಗಿಲ್ರಿ. ಕೆಲವೊಬ್ರು ಆಟನ್ಯಾಗೂ ಇರ್ತಾರು, ಪಾಟ್ನ್ಯಾಗೂ ಇರ್ತಾರು, ಚಿತ್ರದಾಗೂ ಇರ್ತಾರು. ಪ್ರತಿಯೊಂದು ಮಗು ಒಂದೊಂದು ಏನ್ರಿ ಪ್ರತಿಭೆ ಇರ್ತೈತ್ರಿ. ನೀವ ಸಪೋರ್ಟ್ ಕೊಟ್ಟನ ಪೇರೆಂಟ್ಸ್ ಮಕ್ಕಳು ಮುಂದೆ ಬರ್ತಾವ. ಮಕ್ಕಳನ್ನ ಏನ್ರಿ ನಾವು ಸ್ಪೋರ್ಟ್ಸ್ ಕರ್ಕೊಂಡ್ ಹೋಗ್ತೇವೆ ಅಂತ ಕಾಲ್ ಮಾಡಿರ್ತೇವೆ. ಏ ಸ್ಪೋರ್ಟ್ಸ್ನಾಗ ಬ್ಯಾಡ್ರಿ ಮೇಡಮ್ ಅಂದ್ ಬಿಡ್ತೇವೆ. ನೀವ ಇದು ಮಾಡ್ತೀರಿ. ಅವ್ರಿಗೆ ದಯವಿಟ್ಟು ಹಂಗ್ ಮಾಡ್ರಿ. ಯಾಕಂದ್ರೆ ಸ್ಪೋರ್ಟ್ಸ್ ಹೋದ್ರೆ ಎಷ್ಟೋ ಮಗು ರಾಜ್ಯ ಮಟ್ಟದ ತನ ಆಯ್ಕೆ ಆಗಿದ್ದಾರೆ. ನಿಮ್ದು ಕೂಡ ಪೇರೆಂಟ್ಸ್ದು ಕೂಡ ಹೆಸರು, ಆ ಮಕ್ಕಳನ್ನು ಕೂಡ ಪ್ರತಿಭೆ ಅಲ್ಲಿ ತೋರ್ಸ್ದಂಗ ಆಗ್ತೈತ್ರಿ. ನಮ್ಮ ಒಂದು ಶಾಲೆಯ ಪ್ರತಿಭೆನೂ ಕೂಡ ಅಲ್ಲಿ ನಾವು ತೋರ್ಸ್ದಂಗ ಆಗ್ತೈತಿ. ಎಷ್ಟೋ ಜನ ವಿದ್ಯಾರ್ಥಿಗಳು ಪಾಲಕರ ಸಪೋರ್ಟ್ ಮಾಡ್ಬೇಕು. ಪಾಲಕರು ಸಪೋರ್ಟ್ ಮಾಡೋದು ಯಾವ ವಿದ್ಯಾರ್ಥಿಗಳು ಮುಂದೆ ಬರಂಗಿಲ್ರಿ. ಏ ನಮ್ಮ ಮಗು ಡ್ಯಾನ್ಸ್ನಾಗ ಅಷ್ಟೇ ಅದ, ನಾ ಮಾಡೋಂಗಿಲ್ಲ. ಡ್ಯಾನ್ಸ್ ಬಿ ಸಪೋರ್ಟ್ ಮಾಡ್ಬೇಕ. ಯಾಕಂದ್ರೆ ಎಷ್ಟೋ ಜನ ಡ್ಯಾನ್ಸರ್ ಆಗಿದಾರ, ಎಷ್ಟೋ ಜನ ಸಿಂಗರ್ಸ್ ಆಗಿದಾರ, ಎಷ್ಟೋ ಜನ ಬರುಲ್ದರ್ ಪ್ಲೇಯರ್ಸ್ ಆಗಿದಾರ, ಎಲ್ಲೋ ಇದನ್ನ ಚಾಂಪಿಯನ್ಸ್ ಆಗಿದ್ದಾರೆ. ಕೇವಲ ಅಕ್ಷರ ಕಲ್ತಾರ ಅಷ್ಟೇ ಚಾಂಪಿಯನ್ಸ್ ಆಗಂಗಿಲ್ಲ, ಏನೋ ಬರ್ಲ್ದವ್ರು ಕೂಡ ಆಗ್ತಾರ. ಏನಪ್ಪಾ ಅಂದ್ರೆ ನೀವು ಏನ್ ಮಾಡ್ಬೇಕು? ಸಪೋರ್ಟ್ ಮಾಡ್ಬೇಕು ವಿದ್ಯಾರ್ಥಿಗಳಿಗೆ. ಅವ್ರವ್ರ ಪ್ರತಿಭೆ ಇರ್ತಾವ. ಈಗ ನೋಡ್ರಿ, ಈಗ ಒಂದು ವ್ಯಾಪಾರಿಗಳಾದ್ರ ಅವ್ರ ಪ್ರತಿಭೆಯನ್ನ ತೋರ್ಸ್ಕೊಂಡ್ರೆ ಅದರಿಂದ ಅವ್ರಿಗೆ ಏನ್ ತಿಳಿತ್ರಿ? ಯಾವ ರೀತಿ ನಾವು ವ್ಯಾಪಾರಗಳನ್ನ ಮಾಡ್ಬೇಕು. ಅಷ್ಟ ಅಲ್ಲ, ರೊಕ್ಕದ ಅಷ್ಟ ನೋಡ್ಲಿಲ್ಲ ಅವ್ರ. ಯಾವ ರೀತಿ ಲಾಭ ನಷ್ಟಗಳನ್ನ ಕಂಡುಕೊಂಡ್ರ, ಲಾಭ ಎಷ್ಟಾಯ್ತು, ಎಷ್ಟು ಪರ್ಸೆಂಟ್ ರಿಯಾಯಿತಿ ಸಿಕ್ತು, ಉಳಿತಾಯ ಎಷ್ಟಾಯ್ತು. ಅದೇ ರೀತಿ ಕಾಳುಗಳಿಂದ ಅವ್ರಿಗೊಂದು ಜ್ಞಾನ, ನಮ್ಮ ಪ್ರತಿಭೆ ಹೆಂಗೈತಿ ಅನ್ನೋದು ಅವ್ರವ್ರ ವಿದ್ಯಾರ್ಥಿಗಳಿಗೆ ಗೊತ್ತೈತಿ. ಈಗ ನೀವು ನೋಡ್ರಿ, ಮಕ್ಕಳು ಹಿಂಗ್ ಮಾಡಿದ ಯಾವಾಗ ನೋಡಿದಿರ ನೀವು? ತಿಳ್ಕೊಬೇಕ ನಮ್ಮ ಮಕ್ಕಳ ಯಾವ ರೀತಿ, ಹಲೋ, ನಮ್ಮ ಮಕ್ಕಳ ಯಾವ ರೀತಿ ಒಂದು ಯಾವ ಒಂದು ಇದ್ರಾಗ ಪ್ರತಿಭೆ ಅದಾರ ಅಂತಂದ್ರೆ ನೀವು ಗುರ್ತ ಮಾಡ್ಬೇಕ್ರ ಎಲ್ಲಾ ಮಕ್ಕಳ.
ಹಲೋ, ಎಲ್ಲ ಮಕ್ಕಳು ಏನಪ್ಪಾ ಅಂದ್ರೆ ದಯವಿಟ್ಟು ಎಲ್ಲಾದ್ರ ಭಾಗವಹಿಸುವಂತಹ ಕೆಲಸ ಆಯಾ ಪಾಲಕರೇ ಮಾಡ್ಬೇಕ. ಒಂದು ಆಟದಲ್ಲೇ ಆಗಿರ್ಬೋದು ಅಥವಾ ಒಂದು ಪಾಠದಲ್ಲೇ ಆಗಿರ್ಬೋದು. ಒಂದು ಮಗುರಿ ಒಂದು ಪಾಠನಾಗ ಶಾನೆ ಇರ್ತಾರೆ, ಒಂದು ಮಗು ಒಂದು ಆಟನಾಗ ಶಾನೆ ಇರ್ತಾರೆ. ಒಂದು ಮಗು ಪಾಠನಾಗ ಇರ್ತಾ ಆದ್ರ ಆಟನಾಗ ಇರಂಗಿಲ್ಲ. ಇನ್ನು ಮಗು ರಂಗೋಲಿದಾಗ ಫುಲ್ ಚಾಂಪಿಯನ್ ಇರ್ತಾ, ಅದೇ ಮಗುಗ ಯಾವ್ದೇ ರೀತಿ ಆಟ ಬರಂಗಿಲ್ಲ. ಆಟನಾಗ ಇರ್ತಾರ ಪಾಠನಾಗ ಇರಂಗಿಲ್ಲ, ಪಾಠನಾಗ ಇರ್ತಾರ ಆಟನಾಗ ಇರ. ಇನ್ನು ಕೆಲವ್ರ ಮಗು ಎಲ್ಲ both are knowledge in involve in that student, every student. ಪ್ರತಿಯೊಬ್ಬ ಮಗುವಿನಲ್ಲಿ ಎಲ್ಲಾ ಒಂದು ಏನೋ ಪ್ರತಿಭೆಗಳು ಇರ್ತಾವ. ನೀವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಹೊರಹಾಕ್ಬೇಕು. ಆಯಾ ಟೀಚರ್ಸ್ ಹೊರ ಹಾಕ್ತಿರ್ತಾರ, ಆಯಾ ಪಾಲಕರು ಏನ್ ಮಾಡ್ಬೇಕಪ್ಪ ಅಂದ್ರೆ ಸಪೋರ್ಟ್ ಮಾಡ್ಬೇಕು. ನೀವ್ ಎಷ್ಟು ಸಪೋರ್ಟ್ ಮಾಡ್ತೀರಿ ಅಷ್ಟು ನಿಮ್ಮ ವಿದ್ಯಾರ್ಥಿ ಮಕ್ಳು ಏನ್ ಮಾಡ್ತಾರಪ್ಪ ಅಂದ್ರ ಮುಂದೆ ಬರ್ತಾರೆ. ಅದಕ್ಕ ದಯವಿಟ್ಟು ಎಲ್ಲರೂ ಆಹಾರದ ಕುರಿತಾಗಿರ್ಬೋದು ಅವರ ಒಂದು ಪ್ರೋತ್ಸಾಹ ನೀಡೋದು ಮೊದ್ಲೇ ಪಾಲಕರದಾಗಿರ್ಬೋದು. ಅದೇ ರೀತಿ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಪ್ಪ ಅಂದ್ರ ಪ್ರತಿಯೊಂದು ಆಹಾರ ಎಷ್ಟು ನಾವು ಸೇವನೆ ಮಾಡ್ಬೇಕು, ಎಷ್ಟು ಯಾವ್ದ್ಯಾವ್ದನ್ನ ತಿನ್ಬೇಕು, ವಿಟಮಿನ್ ಸಿ ಯಾವ ತರ ಇರ್ತೈತಿ ಯಾರು ಹೇಳ್ತೀರಿ ನನಗ ವಿದ್ಯಾರ್ಥಿಗಳು? ವಿಟಮಿನ್ ಸಿ ಇರುವಂತಹ ಆಹಾರ ಯಾವ್ದ್ರಿ? ಹಾ ಹೇಳ್ರಿ. ವಿಟಮಿನ್ ಎ ಇರುವಂತಹ ಆಹಾರ ಎಲ್ಲರಿಗೂ ಲಕ್ಷ್ಯ ಐತಲ್ಲ? ಎ ಜೀವಸತ್ವ ಹೇಳ್ರಿ. ಹೇಳ, ಅಲ್ಲೇ ಕೂತ್ ಹೇಳ್ಬೇಡ, ನಂಗೆ ಕೆಲ್ಸಂಗಿಲ್ಲ, ಜೋರ್ ಹೇಳ್ರಿ ಯಾರು. ಹಾ ಹೇಳ್ರಿ. ಹಾ ಎಸ್, ಕ್ಯಾರೆಟ್ ಅಂತ ಹೇಳ್ತಾರೆ. ಕ್ಯಾರೆಟ್ ಎಲ್ಲರೂ ತಿಂತಾರಲ್ಲ ಸಹಜವಾಗಿ. ಕ್ಯಾರೆಟ್ ಎ ಆಗಿರ್ಬೋದು, ವಿಟಮಿನ್ ಬಿ ಅಲ್ಲಿ ರೈಸ್ ದಾಗ ವಿಟಮಿನ್ ಬಿ ಇರ್ತೈತ್ರಿ. ಈ ಯಾಕ ವಿಟಮಿನ್ಸ್ ಯಾವ್ದೇನಪ್ಪಾ ಅಂದ್ರ ನೀವ್ ತಿನ್ನುವಂತ ಆಹಾರದಲ್ಲಿ ಅವೆಲ್ಲ ಇರ್ಬೇಕ್ರಿ. ಪ್ರತಿಯೊಂದು ಏನಪ್ಪಾ ಅಂದ್ರ ಆಹಾರದ ಕುರಿತು ಎಲ್ಲ. ಈಗ ನೋಡ್ರಿ, ನಮ್ಮ ದೇಶದಲ್ಲಿ ಹಲವಾರು ಮೆಡಿಕಲ್ ಕಾಲೇಜ್ ಆಗಿದಾವ್ರಿ. ಮೆಡಿಕಲ್ ಕಾಲೇಜ್ಗಳಾಗಿರ್ಬೋದು, ಆಯಾ ಎಷ್ಟೋ ಜನ ವೈದ್ಯಕೀಯ ಒಂದು ಡಾಕ್ಟರ್ಸ್ ಹೊರ ಬಿದ್ದಿದಾರ. ಅವ್ರ ಹತ್ರ ಪ್ರತಿಯೊಬ್ರು ಪೇಷಂಟ್ ಇರತ್ತಾರ್ರಿ. ಪೇಷಂಟ್ಗಳು ನಾವೇ ಎಲ್ಲಾರುನ. ನಮ್ಮ ಆಹಾರ ಹದಗೆಟ್ಟಂಗ ಏನಾಗೈತ್ರಿ, ಪ್ರತಿಯೊಂದು ನಾವ್ ಅಲ್ಲಿ ಬರೀ ಡಾಕ್ಟರ್ಸ್ ಹತ್ರ ಹೋಗೋದಾಗೈತ್ರಿ. ಹಂಗ ಆಗ್ಬಾರ್ದಂದ್ರ ನಾವ್ ಏನ್ ಮಾಡ್ತಾ ತಿನ್ನುವಂತ ಆಹಾರ ಲಿಮಿಟ್ಸ್ ಇರ್ಬೇಕು. ತಿನ್ನುವಂತ ಆಹಾರದಲ್ಲಿ ಏನೇನ್ಪ ಇದೆಲ್ಲಾ ಅಂಶ ಇರ್ಬೇಕ್ರಿ. ಏನಾಗಿರ್ಬೋದು ಅದಕ್ಕ ಎಲ್ಲರೂ ಕೂಡ ಪಾಲಕರು ಏನ್ ಮಾಡ್ರಪ್ಪ ಅಂದ್ರ ಅದ್ರ ಕಡೆ ಲಕ್ಷ ಕೊಡ್ರಿ. ಒಂದು ಆಹಾರದ ಕುರಿತಾಗಿರ್ಬೋದು, ಮಕ್ಕಳ ಒಂದು ಆಟ ಪಾಠದಲ್ಲಿ ಆಗಿರ್ಬೋದು, ಪ್ರತಿಯೊಂದು ಮಗುವಿಗೆ ಮೊದಲು ಏನಪ್ಪಾ ಅಂದ್ರೆ ಪ್ರೋತ್ಸಾಹ ಕೊಡ್ರಿ. ಅದೇ ರೀತಿ ಆಹಾರದ ಕುರಿತನು ಕೂಡ ತಂದೆ ತಾಯಿಗಳೇ ಲಕ್ಷ ಕೊಡ್ಬೇಕು. ಅದರಲ್ಲಿ ತಾಯಿಂದಿರು ಏನ್ ಮಾಡ್ಬೇಕಪ್ಪ ಅಂದ್ರ ಮಕ್ಕಳ ಒಂದು ಆಹಾರದ ಕುರಿತು ನಿಮ್ಗೂ ಕೂಡ ಏನ್ ಇರ್ಬೇಕಪ್ಪ ಅಂತ ಮಕ್ಕಳ ಮಾತು ಕೇಳಂಗಿಲ್ರಿ. ಮೇಡಮ್ ನಿಮ್ ಮಾತ ಕೇಳ್ತಾರ, ನೀವೇ ಹೇಳ್ಬೇಕ್ರಿ ಅಂತಾರ್ರಿ. ನೀವು ಹೇಳ್ರಿ ಸಹ ನಾವು ಕೂಡ ಏನ್ ಮಾಡ್ತೇವಪ್ಪ ಅಂದ್ರ ನಮ್ ತರಗತಿಲಿ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತೇವೆ. ಈಗ ನೋಡ್ರಿ, ಎಷ್ಟು ಜನ ಡಯಾಬಿಟಿಸ್ ರೋಗ ಇಲ್ಲ ಹೇಳ್ರಿ, ಸಕ್ಕರೆ ಕಾಯಿಲೆಗಳು ಇರ್ತಾವ. ಯಾರಿಗೆ ಬರತಾವ ಈಗ? ನಮ್ಮಂತ ಅವ್ರಿಗೆ ಬರತಾವ್ರಿ ರೋಗಗಳು. ಸಕ್ಕರೆ ಕಾಯಿಲೆ ಆಗಿರ್ಬೋದು, ಶುಗರ್, ಡಯಾಬಿಟಿಸ್ ಇವ ಏನ್ ನಮಗೂ ಬರತಾವ್ರಿ. ಈಗ ಯಾಕೆ ಬರತಾವು?
ಯಾಕೆ ಬರತಾವಪ್ಪ ಅಂದ್ರ ಆಹಾರನ ಕಾರಣ ರೀ. ಅದಕ್ಕ ಈ ಒಂದು ಸಿರಿಧಾನ್ಯಗಳು ಇಟ್ಟದ ಕಾರಣ ಏನಪ್ಪಾ ಅಂದ್ರೆ ನಿಮ್ಮ ಎಲ್ಲರಿಗೂ ಆಹಾರದ ಕುರಿತು ಹೇಳ್ಬೇಕಪ್ಪ ಅಂತ ಉದ್ದೇಶದಿಂದ ಈ ಒಂದು ಪೋಷಣೆಯ ಕುರಿತು, ಈ ಒಂದು ಸಿರಿಧಾನ್ಯಗಳ ಕುರಿತು ಒಂದು ಹಮ್ಮಿಕೊಂಡಿದ್ದಾವ. ಅದೇ ರೀತಿ ಮಕ್ಕಳಲ್ಲಿ ಕೂಡ ಒಂದು ಗಣಿತದ ಒಂದು ಜ್ಞಾನ ಆಗಿರ್ಬೋದು, ಒಂದು ಲಾಭ ನಷ್ಟದ ಕುರಿತು ಜ್ಞಾನ ಮೂಡಿಸಲು ಸಲುವಾಗಿ ವ್ಯಾಪಾರಿಗಳಾಗಿ ಮಾಡಿದ್ದಾರೆ. ಅದೇ ರೀತಿ ಎಲ್ಲರೂ ಕೂಡ ವಿದ್ಯಾರ್ಥಿಗಳು ನಾನು ಹೇಳಿದಂತಹ ಮಾತುಗಳನ್ನ ಪಾಲಿಸ್ತೀರಂತ ತಿಳ್ಕೊಂಡಿದ್ದೀನಿ. ಅದೇ ರೀತಿ ಎಲ್ಲಾ ಪಾಲಕರು ಸಹ ಒಂದು ಈ ನನ್ನ ಮಾತುಗಳನ್ನ ಎಲ್ಲರೂ ಕೂಡ ಪಾಲಿಸ್ತೀರಂತ ತಿಳ್ಕೊಂಡು ನನ್ನ ಈ.